Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಹದಿನೆಂಟುನೂರ ಮೂವತ್ತನೇ ಇಸ್ವಿಯೊಳಗೆ ಸಂತ ಶಿಶುನಾಳ್ ಶರೀಫ್ರು ಕೋಡ್ಗ ಕೋಳಿ ನುಂಗಿತ್ತು ನೋಡ ಕೋಡ್ಗ ಅಂತ ಒಂದು ಹಾಡು ಹಾಡಿದ್ರು ಸಂತ ಶಿಶುನಾಳ್ ಶರೀಫ್ರು. ಭಾಳಷ್ಟು ಅವರ ಅರ್ಥಗರ್ಭಿತವಾದ ಜಾನಪದ ಹಾಡುಗಳನ್ನ ಸಂತ ಶಿಶುನಾಳ್ ಶರೀಫ್ರು ಹಾಡ್ತಿದ್ರು. ಕೋಡ್ಗನ್ನ ಕೋಳಿ ನುಂಗಿತ್ತ ಅಂತೇಳಿ ಇವತ್ತಿಗೂ ಅದು ಹಳ್ಳಿಯೊಳಗೆ ಭಾಳ ಅದನ್ನು ಹಾಡ ಗ್ರಾಮೀಣ ಬಗ ಭಾಗದ ಜನ ಇಷ್ಟಪಡ್ತಾರೆ. ಆಮ್ಯಾಗ ನಾವು ಸಣ್ಣವರಿದ್ದಾಗ ಸಾರು ಐಗಳು ಛತ್ರಿ ಹಿಡ್ಕೊಂಡು ಊರೂರ ಗಲ್ಲಿ ಗಲ್ಲಿಗೆ ನಿಂತ ಹೇಳ್ತಿದ್ರು ಅವ್ರು, ನೀರು ಕೊಂಡೇರಯ್ಯ ನೀರು ಕೊಂಡೇರಯ್ಯ. ಅವಾಗ ಇವ್ರೇನು ಹೇಳ್ತಾರು ಅಂತ ಅಂತಿದ್ದು ನಾವು ಮೂವತ್ತು ಮೂವತ್ತೈದು ವರ್ಷದ ಹಿಂದೆ ನಾವು ಸಣ್ಣ ಹುಡುಗರಿದ್ದಾಗ. ಇವತ್ತು ನಾವು ಬಿಸ್ಲೇರಿ ಬಾಟಲ ಸ್ಟಾರ್ ಹೋಟೆಲ್ದಾಗ ಹೋದ್ರೆ ಎರಡುನೂರು ಮುನ್ನೂರು ಅಥವಾ ಒಂದು ಹೋಟೆಲ್ದಾಗ ಹೋದ್ರೆ ಇಪ್ಪತ್ತು ರೂಪಾಯಿ ಕೆಳಗೆ ಯಾವುದು ಒಂದು ಲೀಟ್ರ ನೀರಿಲ್ಲ. ಒಂದು ಅರ್ಧ ಲೀಟ್ರ್ ನೀ ಹಾಲು ತೊಗೋಬೇಕಾದ್ರೆ ಇಪ್ಪತ್ತು ರೂಪಾಯಿದಾಗ ನಾವು ಕುಡಿತೇವೆ. ಆಮ್ಯಾಗ ನಾನು ಕಾಲೇಜ್ಗಿದ್ದಾಗ ಎಕನಾಮಿಕ್ಸ್ ಮೈನರ್ ಇದ್ದಾಗ ಮಾಲ್ತಸ್ ಥಿಯರಿ ಆಫ್ ಎಕನಾಮಿಕ್ಸ್ದಾಗ ಪ್ರಕೃತಿ ತನ್ನ ಸಮತೋಲನ ಕಾಕೋತೈತೆ ಅಂತ ಹೇಳ್ತಿದ್ರು. ಪ್ರಕೃತಿಗೆ ಮನುಷ್ಯರ ಭಾರ ಹೆಚ್ಚಾದಾಗ ರೋಗ ರುಜಿನ ಎಲ್ಲ ಆಗಿ ಮತ್ತದ ತನ್ನ ಸಮತೋಲನ ಕಾಕೋತೈತಂತೂ ಮಾಲ್ತಸ್ ಥಿಯರಿ ಹೇಳ್ತಿದ್ದ. ಆ ನಂತರ ನಾವು ಭಗವದ್ಗೀತೆ ಓದಿದವರ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಧರ್ಮ ಅಧರ್ಮವಾದ ಕೃಷ್ಣ ಮತ್ತೊಮ್ಮೆ ಹುಟ್ಟಿ ಬರ್ತಾನಂತ ಭಗವದ್ಗೀತೆಯೊಳಗೆ ಹೇಳ್ತಿದ್ದು. ಆದರೆ ಇವತ್ತು ಒಂದು ಕಪ್ಪಿ ಹಾವು ನುಂಗ್ತೈತೆ. ಇದು ಭಾಳ ವೈರಲ್ ಆಗತೈತೆ. ಈ ಒಂದು ವಿಡಿಯೋ ವೈರಲ್ ಭಾಳ ಆಗತೈತೆ. ಏನಿದ ಯಾಕಂದ್ರೆ ಇವತ್ತು ಸಂತ ಶಿಶುನಾಳ್ ಶರೀಫ್ರ ಹೇಳಿರ್ಲ ಕೋಡ್ಗನ ಕೋಳಿ ನುಂಗಿತ್ತ ಅಂತ ಹೇಳ್ತಾರಲ್ಲ ಅವ್ರ, ಅದ ಇವತ್ತಿಗೆ ಖರೆ ಅನ್ಸತೈತೆ. ಸಾರು ಅಯ್ಯನವ್ರು ಹೇಳಿರಲ್ಲ ನೀರು ಕೊಂಡೇರೆ, ಇದು ನಮಗೆ ಖರೆ ಅನಿಸ್ತೈತೆ. ಆಮ್ಯಾಗ ಮಾಲ್ತಾಸ್ ತೆರಿ ಬಗ್ಗೆನೂ ನಮಗೆ ಕರೆಕ್ಟ್ ಅನಿಸ್ತೈತೆ. ಯಾಕಂದ್ರೆ ಅಧರ್ಮ ಹೆಚ್ಚಾದಾಗ ಆ ಧರ್ಮ ಕಾಪಾಡಕ್ಕೆ ಕೃಷ್ಣ ಹುಟ್ಟಿ ಬರ್ತಾನಂತಾರೆ. ಇವತ್ತು ಒಟ್ಟಾರೆ ಒಂದು ಈ ಒಂದು ಕಪ್ಪಿ ಹಾವು ನುಂಗಿದ್ದು ಯಾಕ್ಯಾಕೋ ಏನೇನೋ ನನಗೆ ಭಾಳ ಒಂದು ನಮೂನಿ ಹಿಂಗೂ ಆಗಬಹುದೇನ. ಯಾಕಂದ್ರೆ ಇದನ್ನು ಯಾರೂ ನಿರೀಕ್ಷೆ ಮಾಡೋದಿಲ್ಲ. ಆದ್ರೆ ಕಪ್ಪೆನ ಹಾವು ನುಂಗೈತಂದ್ರೆ ಮುಂದಿನ ದಿನಮಾನದಾಗ ಏನಾಗ್ತೈತಿ ಅನ್ನೋದು ಒಟ್ಟಾರೆ ಗೊತ್ತಾಗತ್ತ. ಯಾಕಂದ್ರೆ ಯಾವುದೂ ಈ ಭೂಮಿ ಮ್ಯಾಗ ಹೆಚ್ಚಾದಾಗ ಇಂಥವೆಲ್ಲ ಘಟನೆ ಆಗ್ತೈತಂತ ಈ ಇತಿಹಾಸ ಪುಟದಾಗ ಹೇಳಿದ ಮಹಾನುಭಾವ್ರ ರೆಫರೆನ್ಸ್ ಕೊಟ್ಟಿದ್ದೇನೆ. ಇನ್ನೂ ಭಾಳ ಅದಾವ. ಆದ್ರೆ ಅದು ಆಗ್ತೈತೋ ಬಿಡ್ತೈತೋ ಅನ್ನೋದು ನಿಮ್ಮ ಕೈಯಾಗೈತೆ. ಅದ ಆತು ಒಳ್ಳೇದು, ಆಗಲಿಲ್ಲ ಅಂದ್ರೆ ಇವರೆಲ್ಲ ಮಹಾನುಭಾವರು ಏನು ಹೇಳಿರಲ್ಲ ಇದು ಇದು ಬ- ಪುಸ್ತಕದ ಬದ್ನಿಕಾಯಿ ಅಂತೂ ನಾವು ಹೇಳ್ಬೋದು, ನೀವು ಹೇಳ್ಬೋದು. ಆದ್ರೆ ಕಾಲು ಕೂಡಿ ಬಂದಾಗ ಯಾರೂ ಏನೂ ತಪ್ಸಾಕೆ ಬರೋದಿಲ್ಲ. ಅದು ಒಂದು ಕಪ್ಪಿ ಅವನು ನುಂಗ್ಬೋದು, ಹುಡುಗನ ಕೋಳಿನೂ ನುಂಗ್ಬೋದು. ಒಟ್ಟಾರೆ ಅದಕ್ಕೆ ಕಾಲು ಕೂಡಿ ಬರ್ಬೇಕು. ಈಗ ಕಾಲು ಕೂಡಿ ಬಂದೈತೆ, ಅದಕ್ಕೆ ಯಾರು ಏನು ಮಾಡ್ತಾರಂತ ಕಾದು ನೋಡೋಣ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.